ಏನ್ ಹೇಳಕ್ ಇಷ್ಟಪಡ್ತೀರಿ?
ಮೊದಲನೇದಾಗಿ ನಾನು D K Shivakumar sir, D K Suresh sir, ಅಲ್ಲಿರೋ ಇಕ್ಬಾಲ್ಗೆ ನಾನು thanks ಹೇಳಕ್ ಇಷ್ಟಪಡ್ತೀನಿ. ಇಂಥ ಒಂದು ದೊಡ್ಡ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರ ಮುಂದೆ ಬಂದು ಮಾತಾಡೋಕೆ ಒಂದು ಅವಕಾಶ ಕೊಡೋಕೆ sir thank you so much. ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ. ಸಿನಿಮಾ ರಿಲೀಸ್ ಆಗ್ತಿದೆ. ಈ ಸಿನಿಮಾ ಲಾಸ್ಟಲ್ಲಿ ಬಂದಿದ್ದು ಒಂದು ಡೈಲಾಗ್ ಹೇಳ್ತೀನಿ ನಿಮಗೆ, ಮ್ಯಾಟ್ರ್ ಮುಗಿಸ್ಬಿಡೋಣ. ಖುಷಿ ವಿಷಯ ಏನಂದ್ರೆ ಇವತ್ತು ಎಲ್ಲ ಬೇರೆ ಬೇರೆ ಅಭಿಮಾನಿಗಳು ಬಂದಿದ್ದಾರೆ. ನಿಮ್ಗೆಲ್ರೂ ಆಶೀರ್ವಾದ ಇರಲಿ, ನಿಮ್ ಪ್ರೀತಿ ಹೀಗೆ ಇರಲಿ, ಆ ದೇವರು ನಿಮ್ನೆಲ್ರನ್ನು ತುಂಬಾ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ನಾನು ಕೇಳ್ಕೊತೀನಿ. ಕೊನೆಯದಾಗಿ ಮ್ಯಾಟ್ರ್ ಮುಗಿಸ್ಬಿಡೋಣ. ಆಟ ಶುರು ಮಾಡ್ದವನ್ ಎಕ್ಕ, ಆಟ ಶುರು ಮಾಡ್ದವನ್ ರಾಜ, ಅದನ್ನ ಆಗಿ ಮುಗ್ಸೋನು ಎಕ್ಕ. ಧನ್ಯವಾದಗಳು. ಸಿನಿಮಾ ನೋಡಿ ಜುಲೈ ಹದಿನೆಂಟನೇ ತಾರೀಕು ಚಿತ್ರಮಂದಿರದಲ್ಲಿ ನಿಮ್ನೆಲ್ಲರೂ ನೋಡ್ತೀನಿ.
ಯುವ, ಆಕ್ಚುಲಿ ಎಲ್ಲರದು ಒಂದು ರಿಕ್ವೆಸ್ಟ್ ಇತ್ತು, ಅಪ್ಪು ಸರ್ದು ಯಾವ್ದಾದ್ರು ನಿಮ್ಮ ಫೇವ್ರೆಟ್ ಡೈಲಾಗ್ ಯಾವ್ದಾದ್ರು ಇದ್ರೆ ಯುವ ಅವರ ಬಾಯಲ್ಲಿ ಕೇಳೋದಕ್ಕೆ ನಮ್ಮೆಲ್ಲರಿಗೂ ಸಿಕ್ಕಾಪಟ್ಟೆ ಇಷ್ಟ ಅಂತ.
ಆ ಇವಾಗ ಹೇಳ್ರಿ ಅಪ್ಪು ಅಪ್ಪು.
ಅಪ್ಪು ಅಪ್ಪು ಅಪ್ಪು.
ಇವಾರ ಹೇಳ್ಬೋದು ಯಾವ್ದನ್ನ ಅಪ್ಪು ಸರ್ ಡೈಲಾಗು.
ಅಲ್ಲ, ರೆಗ್ಯುಲರ್ ಎಲ್ಲ ಕಡೆ ಹೇಳ್ತೀನಿ ಇದೇ ಡೈಲಾಗು. ಬೆಂಗಳೂರಿಗೆ ಸಾವಿರ ಜನ ಬರ್ತಾರೆ ಹೋಗ್ತಾರೆ, ಇಲ್ಲಿರೋದವ್ರ ಅಪ್ರೆ ಅಪ್ಪು ಲೋಕಲ್. Thank you. ಇವತ್ತು ನೀವೆಲ್ಲರೂ ಸಪೋರ್ಟ್ ಮಾಡಿ ಆಶೀರ್ವಾದ ಮಾಡೋಕ್ಕೆ ತುಂಬ ಹೃದಯ ಧನ್ಯವಾದಗಳು. Thank you so much. Thank you ಕಣ್ರಪ್ಪ, ತುಂಬಾ thanks.
Actually ಇನ್ನೊಂದು ರಿಕ್ವೆಸ್ಟ್ ಇದೆ ಇವತ್ತು, ಇನ್ ಒಂದೇ ರಿಕ್ವೆಸ್ಟು. ನೀವು ಎಂಟ್ರಿ ಕೊಟ್ಟಾಗ banglebangari ಮಾಡಿದಾಗ ಎಲ್ಲರೂ ಸುಮ್ಮನೆ ಒಂದಷ್ಟು ಜನ ಮಾತ್ರ ಮಾಡ್ತಾ ಇದ್ರು ಡಾನ್ಸ್ ಎಲ್ಲ. ಈಗ everybody wants to dance for.